ಗೆಳೆಯರೆ, ಈ ಹಿಂದೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳು ಎಲ್ಲೆಲ್ಲಿದೆ, ಸೊ ಈ ಒಂದು ಗ್ರಾಮಗಳಿಗೆ ಭೇಟಿಯನ್ನು ನೀಡಿ ನಮ್ಮ ಯೋಗೀಶ್ ಸರ್ ಅವರು ಅವರ ಒಂದು ನೆರವನ್ನ ಗ್ರಾಮಸ್ಥರಿಗೆ ನೀಡಿರ್ತಾರೆ. ಸೊ ಈ ಹಿಂದೆ ನಾನು ಇವ್ರನ್ನ ಕಲಾ ಮಾಧ್ಯಮ ಯೂಟ್ಯೂಬ್ ಚಾನಲ್ನಲ್ಲಿ ವೀಕ್ಷಣೆಯನ್ನ ಮಾಡಿರ್ತೀನಿ. ಸೊ ಈಗಾಗಲೇ ವೀರಪ್ಪನ್ ಸಂಚಿಕೆ, ಈ ಒಂದು ಸಂಚಿಕೆಗಳಲ್ಲಿ ನಮ್ಮ ಮುನ್ ಮುಂದೆ ಕೊಂಡೋಗು ಯೋಗೀಶ್ ಸರ್ ಅವರು ಕಾಣಿಸ್ಕೊಂಡಿರ್ತಾರೆ. ಸೊ ಸಾಕಷ್ಟು ಬಾರಿ ನಮ್ಮ ಮಹದೇಶ್ವರ ಬೆಟ್ಟ ಈ ಭಾಗವಾಗಿ ಈ ತರಹದ ಒಂದು ಪುಣ್ಯದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರ್ತಾರೆ. ನಾವು ಆ, ಯೋಗೀಶ್ ಸರ್ ಅವ್ರನ್ನ ಕೇಳ್ತೀವಿ, ಸರ್ ಈ ಥರ ನಮ್ಮದು ನಮ್ಮ ಚಾನಲ್ ಒಂದು ಕಾರ್ಯಕ್ರಮ ಮಾಡ್ಕೊಳ್ತೀವಿ ಅಂತ ನಾವು ಮನವಿ ಮಾಡ್ಕೊಳ್ತೀವಿ. ಇಲ್ಲಪ್ಪ, ನಾವು ಮಾ ಅದಕ್ಕೆಲ್ಲ ಅವಕಾಶ ಕೊಡೋದಿಲ್ಲ, ಯಾವುದೇ ಕಾರಣಕ್ಕೂ ಬೇಡ ಅಂತ ಹೇಳ್ತಾರೆ. ನಮ್ಮ ಒತ್ತಾಯದ ಮೇರೆಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಯೋಗೇಶ್ ಸರ್ ಅವರು ಕಾಣಿಸ್ಕೊಂಡಿದ್ದಾರೆ. ಸುಮಾರು ಹತ್ತು ವರ್ಷಗಳಿಂದ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಈ ಭಾಗವಾಗಿ ಇಂತಹ ಕಾರ್ಯಗಳಲ್ಲಿ, ಇಂತಹ ಪುಣ್ಯದ ಕಾರ್ಯಗಳಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಆಗಮಿಸಕ್ಕಂಥ ಪ್ರವಾಸಿಗರು ತಾವು ಸಹ ಈ ತರಹದ ಈ ತರಹದ ಕುಗ್ರಾಮದ ಜನತೆಗೆ ಒಂದು ಊಟ ತಿಂಡಿಯ ಒಂದು ವ್ಯವಸ್ಥೆ ಇರ್ಬೋದು, ಇವ್ರು ಬೇಕಾದಂತಹ ಪೂರಕ ವ್ಯವಸ್ಥೆಗಳನ್ನ ಮಾಡಿಸಿ ಕೊಡುವುದರ ಮೂಲಕ ಮಲೆ ಮಹದೇಶ್ವರರ ಕೃಪಾಶೀರ್ವಾದವನ್ನ ಪಡೆಯಿರಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ಇದುವೇ ದೊಡ್ಡಾನೆ ಗ್ರಾಮ, ದೊಡ್ಡಾನೆ ಗ್ರಾಮ ಇದೊಂದು ಕುಗ್ರಾಮ. ಇಲ್ಲಿ ಸರ್ಕಾರದ ವತಿಯಿಂದ ಯಾವುದೇ ತರಹದ ಮೂಲಭೂತ ಸೌಕರ್ಯಗಳನ್ನ ನೀಡಿಲ್ಲ. ಇವ್ರು ಬೇಕಾದಂತಹ ಕರೆಂಟು, ನೀರು, ಆ, ಇನ್ನಿತರ ಅಗತ್ಯ ಒಂದು ಆರೋಗ್ಯ ವಿಚಾರವಿರ್ಬೋದು, ಯಾವುದಕ್ಕೂ ಸಹ ಸರ್ಕಾರ ಸ್ಪಂದಿಸಿಲ್ಲ. ಇದು ಬಹಳ ನಿಜಕ್ಕೂ ಒಂದು ಬೇಸರದ ವಿಚಾರ ಅಂತ ಹೇಳೋದಕ್ಕೆ ಬಯಸ್ತೀನಿ. ಆದ್ದರಿಂದ ನಮ್ಮ ಯೋಗೀಶ್ ಸರ್ ಅಂತವರು ಸಾಕಷ್ಟು ಜನ ದಾನಿಗಳು ಈ ತರಹದ ಕಾರ್ಯಗಳಿಗೆ ಭಾಗವಹಿಸೋದ್ರ ಮೂಲಕ ಇಂತಹ ಒಂದು ಪುಣ್ಯದ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿಕೊಡಿ ಅಂತ ಈ ಸಂದೇಶವನ್ನು ತಿಳಿಸ್ತೀನಿ. ಇಲ್ಲಿ ಯಾವುದೇ ತರಹದ ಇಲ್ಲಿ ನಾವು ಏನು ಈ ವಿಡಿಯೋ ಪ್ರಸಾರ ಮಾಡ್ತಕ್ಕಂಥ ಉದ್ದೇಶ ಏನಪ್ಪ ಅಂದ್ರೆ, ವಿಡಿಯೋ ಮಾಡಬೇಕು, ಪ್ರಸಾರ ಮಾಡಬೇಕು ಈ ಥರ ಒಂದು ನಿಟ್ಟಿನಲ್ಲಿಲ್ಲ. ಇವರಿಗೆ ಸರ್ಕಾರದ ಅನುದಾನಗಳು, ಸರ್ಕಾರದ ವತಿಯಿಂದ ಇವರಿಗೆ ಪೂರಕ ವ್ಯವಸ್ಥೆಗಳು ಸಿಗಬೇಕು. ಈ ತರಹದ ದಾನಿಗಳು ಬಂದು ಏನು ಇಲ್ಲಿ ಸಹಕಾರಿಯಾಗಬೇಕು, ಇಲ್ಲಿನ ಜನರಿಗೆ ಸಹಕಾರಿಯಾಗಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ವಿಡಿಯೋಗಳನ್ನ ಪ್ರಸಾರ ಮಾಡ್ತೀವಿ. ಜನ ಸರ್ಕಾರದ ಮಟ್ಟಕ್ಕೆ ತಲುಪುತ್ತೆ ಅಂತಕ್ಕಂಥ ಒಂದು ಭಾವನೆ ಇಟ್ಕೊಂಡು ಈ ತರಹದ ವಿಡಿಯೋಗಳನ್ನ ಪ್ರಸಾರ ಮಾಡ್ತಾ ಇರ್ತೀವಿ. ಅದನ್ನು ಹೊರತುಪಡಿಸಿ ಇಲ್ಲಿ ಯಾವುದೇ ತರಹದ ಉದ್ದೇಶ ಇಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಮಾಡಿ ಅಮ್ಮ, ತಿಂಡಿ ಮಾಡಿ ಮಾಡಿ. ನೀವು ಏನೋ ಇದು ಹೇಳಲ್ಲ ಅನ್ಸುತ್ತೆ, ಇರ್ಲಿ ಮಾಡಿ, ನಿಮ್ಮ ಪಾಡ್ನಿ ಮಾಡಿ. ಸ್ವತಂತ್ರ ದಿನಾಚರಣೆ ಇದು, ಏನು ತೊಂದರೆ ಇಲ್ಲ, ಮಾಡಿ ಮಾಡಿ ತಾಯಿ, ತಿಂಡಿ ಮಾಡಿ.
ದಯಮಾಡಿ ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳು ನೋಡಿ, ಯೋಗೇಶ್ ಸರ್ ಅವರು ಒಂದು ಕಾರ್ಯಕ್ರಮ ಏನಿದೆ ಈ ತರಹದ ಕಾರ್ಯಕ್ರಮದಲ್ಲಿ ತಾವು ಸಹ ಕೈ ಜೋಡಿಸಿ ಅಂತ ಈ ಸಂದೇಶ ತಿಳಿಸ್ತಾ ಇದ್ದೀನಿ ಬಂಧುಗಳೇ. ಇಂತಹ ಒಂದು ಪುಣ್ಯದ ಕಾರ್ಯ. ಸೊ ನಮ್ಮ ಯೋಗೇಶ್ ಸರ್ ಅವರು ಇಲ್ಲ ಸಿಹಿ ತಿನಿಸುಗಳನ್ನ ಇಲ್ಲಿ ಇಲ್ಲ ಶಾಲಾ ಶಿಕ್ಷಕರು ಮುಖ್ಯ ಉಪಾಧ್ಯಾಯರು ಸಿಹಿ ತಿನಿಸುಗಳು ಕೊಟ್ಬಿಡಿ ಅಂತ ಹೇಳಿರ್ತಾರೆ. ಇಲ್ಲ ಬೇಡ, ಗ್ರಾಮಸ್ಥರಿಗೆ ಒಂದು ತಿಂಡಿಯ ಒಂದು ವ್ಯವಸ್ಥೆಯನ್ನ ಮಾಡೋಣ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಯೋಗೇಶ್ ಅವರು ಈ ತರಹದ ಒಂದು ಪುಣ್ಯದ ಕಾರ್ಯಕ್ಕೆ ಮುಂದಾಗಿರ್ತಾರೆ. ಗ್ರಾಮದ ಎಲ್ಲಾ ಜನತೆಗೆ ಸುಮಾರು ನೂರೈವತ್ತು ನೂರೈವತ್ತು ಜನ ತಿಂಡಿಯ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟಿರ್ತಾರೆ. ತಾವು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಸೊ ನನಗೆ ಗೊತ್ತಿರಲಿಲ್ಲ, ಯೋಗೇಶ್ ಸರ್ ಅವ್ರ ಪರಿಚಯ ಇರಲಿಲ್ಲ. ಸೊ ಇವು ಕಲಾ ಮಾಧ್ಯಮ ಯೂಟ್ಯೂಬ್ ಚಾನಲಲ್ಲಿ ವೀರಪ್ಪನ್ ಸಂಚಿಕೆಗಳಲ್ಲಿ ಕಾಣಿಸ್ಕೊಂಡಿದ್ರು. ಅದರ ನಿಮಿತ್ತ ನಮ್ಮ ಯೋಗೇಶ್ ಸರ್ ಅವರ ಒಂದು ಪರಿಚಯವಾಗಿದೆ. ಈ ಹಿಂದೆ ನಮ್ಮ ಕುಗ್ರಾಮಗಳು ಎಲ್ಲೆಲ್ಲಿದೆ, ಈ ಗ್ರಾಮಗಳಿಗೆ ಸಹಕಾರಿಯಾಗಿರ್ತಾರೆ. ಸೊ ಅವ್ರು ಯಾವುದೇ ತರಹದ ವಿಡಿಯೋ ಇರ್ಬೋದು, ಇನ್ನಿತರ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಂಡಿಲ್ಲ, ಯಾವುದೇ ಸಾಮಾಜಿಕ ಜಾಲತಾಣದಲ್ಲಿ ಕಾಣಿಸ್ಕೊಂಡಿಲ್ಲ. ನಮ್ಮ ಒತ್ತಾಯದ ಮೇರೆಗೆ ನಮ್ಮ ಒತ್ತಾಯದ ಮೇರೆಗೆ ನಮಗೆ ಈ ಒಂದು ಸಂದರ್ಶನಕ್ಕೆ ಸಹಕಾರಿಯಾಗಿರ್ತಾರೆ. ದಯವಿಟ್ಟು ತಾವು ಸಹ ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ ಬಂಧುಗಳೇ. ನೋಡಿ, ಖುದ್ದು ಅವರೇ ಬಡಿಸ್ತಾರೆ, ಎಲ್ರಿಗೂ ನಾನೇ ಬಡಿಸ್ತೀನಪ್ಪ, ನಾನೇ ಬಡಿಸ್ತೀನಿ ಅಂತಕ್ಕಂಥ ನಿಟ್ಟಿನಲ್ಲಿ. ಇಲ್ಲ ಸರ್ ಬಡಿಸ್ಕೊಂತಾರ ಬನ್ನಿ ಅಂತೀವಿ, ಕೇಳಕ್ಸ್ಕೊಳ್ಳಿಮ್ಮ. ಹ್ಮ್ ಗುರುಗಳೇ, ಹೇಗಿದೆ ಕಾರ್ಯಕ್ರಮ? ಕಾರ್ಯಕ್ರಮ ಉದ್ದೇಶಿಸಿ ಇನ್ನೊಂದೆರಡು ಮಾತಾಡಿ, ನಮ್ಮ ಚಾನಲ್ ಮೂಲಕ ಪ್ರಸಾರ ಆಗ್ಲಿ.
ನಾವು ನಿಜವಾಗ್ಲೂ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮನ ಎಷ್ಟು ವಿಜೃಂಭಣೆಯಿಂದ ನಡೀತೆ ಅಂತ ನಾವು ನಿಜವಾಗ್ಲೂ ತಿಳಿದಿರಲಿಲ್ಲ.
ಹೌದು ಹೌದು.
ಇದು ನಮ್ಮ ಊರಿನ ಗ್ರಾಮಸ್ಥರ ಒಂದು ಎಲ್ಲರ ಸಹಕಾರದಿಂದ ಈ ಒಂದು ವ್ಯವಸ್ಥೆ ನಡೀತಾ ಇದೆ.
ಹ್ಮ್ ಹ್ಮ್
ಇದಕ್ಕೆ ನೀವೆಲ್ಲರೂ ಸಹ ಬಂದು ಸಹಕರಿಸಿ ನಮಗೆ ನಿಜ.
ಹೋದ ವರ್ಷನೂ ಯೋಗೀಶ್ ಅವರೇ ಇದೇ ತರ ಕಾರ್ಯಕ್ರಮ ಕೊಟ್ಟಿದ್ರ.
ಯೋಗೀಶ್ ಸರ್ ಇದೇ ತರ ಬಂದು ಸಹಾಯ ಮಾಡಿದ್ರು.
ಹೌದು ಹೌದು.
ಆದ್ರೆ ಫಂಕ್ಷನ್ಗೆ ಬರಕ್ ಆಗ್ಲಿಲ್ಲ ಅವರು, ಫಂಕ್ಷನ್ಗೆ ಬರಕ್ ಆಗ್ಲಿಲ್ಲ.
ಇರ್ಲಿ, ಆದ್ರೂ ಪ್ರತ್ಯಕ್ಷವಾಗಿ ಅಲ್ದ್ರು ಪರೋಕ್ಷವಾಗಿ ಏನೋ ಒಂದು ಸಹಕಾರಿ ಇರ್ ಹೌದು ಹೌದು
ಆ ಪರೋಕ್ಷವಾಗಿ ಸಹ ಸಹಕಾರ ಕೊಟ್ಟಿದ್ರು. ಮಾಡಿ ಸರ್, ಏನ್ ತೊಂದ್ರೆ ಇಲ್ಲ ಅಂತ ಹೇಳಿದ್ರು ನಂಗೆ ಧೈರ್ಯವಾಗಿ.
ಹೌದು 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 ಹೌದು
ಅದೇ ರೀ ಇದೇ ರೀತಿ ನಿಮ್ ಮುಂದೆನೂ ನಡ್ಕೊಂಡು ಹೋಗ್ಬೇಕು ಅಂತ ನಮ್ಮ ಒಂದು ಈ ಜನರ ಮತ್ತು ನಮ್ಮ ಒಂದು ಅಭಿಲಾಷೆ.
ಹೌದು ಹೌದು. ಹಾಂ, ಹೇಳಿ,
ಯೋಗೀಶ್ ಸರ್ ಇದೇ ರೀತಿ ನಮ್ಮ ದೊಡ್ಡಾಣೆ ಗ್ರಾಮವನ್ನ ಮನ್ಸಲ್ಲಿ ಇಟ್ಕೋಬೇಕು.
ಅಭಿವೃದ್ಧಿ ಪಡಿಸಿ. ಆ ಖಂಡಿತ ಅವರೇ ಸತತವಾಗಿ ಹತ್ತು ವರ್ಷದಿಂದ ಇದೇ ಕಾರ್ಯದಲ್ಲಿ ಅವರೇ.
ಇದು ಆ ಆ ದೊಡ್ಡಾಣೆ ಗ್ರಾಮದ ಜನ ನಿಮ್ಮನ್ನ ಒಂದು ಇದಾಗಿ ನೋಡ್ತಾರೆ.
ಹಾಂ, ಹೌದು ಹೌದು ಹೌದು.
ಆದ್ರಿಂದ ನಾವು ಇದೇ ರೀತಿ ನಾವು ನಾವು ಇರ್ಲಿ, ನಾವು ಇಲ್ಲದೆ ಇರ್ಲಿ, ದೊಡ್ಡಾಣೆ ಗ್ರಾಮದ ಜನದ ಜೊತೆಲಿ ನೀವು ತುಂಬಾ ಅಡ್ಜಸ್ಟ್ ಆಗಿ ಹೋಗಿದ್ದೀರಿ.
ಕೈ ಜೋಡಿಸಿ, ಕೈ ಜೋಡಿಸಿ.
ಕೈ ಜೋಡಿಸಿದ್ದಾರೆ, ನಿಮ್ ಜೊತೆಗೆ ಅವರು ಕೈ ಜೋಡಿಸ್ತಾರೆ, ಅವ್ರ ಜೊತೆಗೆ ನೀವು ಕೈ ಜೋಡಿಸ್ತಾ ಇದ್ದೀರಿ.
ಹೌದು ಹೌದು,
ತುಂಬಾ ಅಡ್ಜಸ್ಟ್ ಆಗಿದ್ದಾರೆ.
ಖಂಡಿತ ಗುರುಗಳೇ.
ನೀವು ಇದೇ ರೀತಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಅವರಲ್ಲಿ ನಾನು ಕೇಳ್ಕೊತಾ, ಹಾಗೇನೆ ಇಲ್ಲಿ ಬಂದಿರತಕ್ಕಂಥ ನೆರೆದಿರ್ತಕ್ಕಂಥ ಎಲ್ಲರಲ್ಲೂ ಸಹ ನಾನು ಈ ಒಂದು ಉಪಹಾರ ಬಂದು ಮಾಡ್ಕೊಂಡು ಹೋಗಿ ಅಂತ ಹೇಳಿದಾಗ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಎಲ್ಲ ಬಂದು ಉಪಹಾರ ಮಾಡ್ತಿದ್ರೆ ಅವರೆಲ್ಲರಿಗೂ ನಾವು ಚಿರಋಣಿಯಾಗಿದ್ದೀವಿ.
ಹೌದು ಹೌದು ಹೌದು. ಧನ್ಯವಾದಗಳು ಗುರುಗಳೇ, ಧನ್ಯವಾದಗಳು. ಬನ್ನಿ ಸರ್. ಸೊ ಈ ತರಹದ ನಮ್ಮ ದೊಡ್ಡಾನೆ ಗ್ರಾಮದಲ್ಲಿ ನಡೆದ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಇಂತಹ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಸೊ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಮೂಲಕ ಪ್ರಸಾರವನ್ನು ಮಾಡುತ್ತೀವಿ. ದಯವಿಟ್ಟು ನಾಡಿನ ಜನತೆ ಇಂತಹ ಕಾರ್ಯಕ್ರಮದಲ್ಲಿ ತಾವು ಸಹ ಕೈ ಜೋಡಿಸಿ ಅಂತ ಹೇಳ್ತಾ ಈ ಒಂದು ಉತ್ತಮ ಸಂದೇಶಕ್ಕೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.
ನಾವು ನಾವು ಆಮೇಲೆ
ಇನ್ಕ್ಲೂಡಿಂಗ್ ಗ್ರಾಮದ ಎಲ್ಲ ಜನತೆಗೆ ಮತ್ತು ಶಾಲಾ ಮಕ್ಕಳಿಗೆ ಊಟ ತಿಂಡಿಯ ವ್ಯವಸ್ಥೆ ಬಹಳ ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ಮಾಡಿಕೊಡಲಾಗಿರ್ತದೆ. ಇದು ಯೋಗೀಶ್ರವರ ಒಂದು ಸಹಕಾರ. ಸ್ವತಂತ್ರ ದಿನಾಚರಣೆಯ ನಿಮಿತ್ತ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸವಿಯ ಸ್ವತಂತ್ರ ದಿನಾಚರಣೆ ಇದಾಗಿರ್ತದೆ ಬಂಧುಗಳೇ. ಸೊ ಈ ಸಂದೇಶ ನಮ್ಮ ಮಲೆಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರುವ ಕುಗ್ರಾಮದ ಜನತೆಗೆ ಇಂತಹ ಒಂದು ಸಹಕಾರ ಆಗಬೇಕು.
ಎಲ್ಲಕ್ಕಿಲ್ಲ.
ಹಾಗೆ ಬಹಳ ಮುಖ್ಯವಾಗಿ ಸರ್ಕಾರದ ವತಿಯಿಂದ ಇವರಿಗೆ ಪೂರಕವಾದ ಕರೆಂಟು, ನೀರು, ಆರೋಗ್ಯ ಸೌಲಭ್ಯಗಳು ಆರೋಗ್ಯ ಸೌಲಭ್ಯಗಳು ಹಾಗೆ ರಸ್ತೆ ಸೌಲಭ್ಯಗಳು, ಸಾರಿಗೆ ಸೌಲಭ್ಯಗಳು ನೋಡಿ ಇದು ಯಾವುದೂ ಸಹ ಇಲ್ಲ. ಪ್ರತಿಯೊಂದು ಸಹ ಇವರು ವಂಚಿತವಾಗಿ ಇಲ್ಲಿ ಜೀವನವನ್ನು ನಡೆಸ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರ್ತದೆ. ಇದರ ಕಡೆ ಸರ್ಕಾರ ಹೆಚ್ಚಿನ ಒಲವನ್ನು ನೀಡಿ ಇವರು ಬೇಕಾದ ಪೂರಕ ವ್ಯವಸ್ಥೆಗಳನ್ನು ಮಾಡಿಕೊಡ್ಬೇಕು. ಹಾಗೆ ಕೇಂದ್ರ ಸರ್ಕಾರದ ಈ ಒಂದು ಸೋಲಾರ್ನ ಒಂದು ವ್ಯವಸ್ಥೆಯನ್ನು ಸಹ ಕೊಟ್ಟಿದ್ದಾರೆ. ನೋಡಿ, ನಮ್ಮ ನಾಡು ಎಷ್ಟು ಅವ್ಯವಸ್ಥೆಗೆ ಒಳಪಟ್ಟಿದೆ ಅಂದರೆ ನೋಡಿ, ಶಾಲೆಗೆ ಒಂದು ಸೋಲಾರ್ ವ್ಯವಸ್ಥೆ ಕೊಟ್ಟಿಲ್ಲ. ಆ ನೋಡಿ, ಪ್ರತಿಯೊಂದು ಮನೆಗೂ ಕೊಟ್ಟಿದ್ದಾರೆ, ಸಂತೋಷ, ಈ ಬೇಡ ಅಂತಲ್ಲ. ಇದ್ರ ಬದಲು ಶಾಲೆಗೊಂದು ಕೊಡ್ಬೇಕಲ್ವಾ, ಹಾಗೆ ದೇವಾಲಯಗಳಿಗೊಂದು ಕೊಡ್ಬೇಕಲ್ವಾ. ಸೊ ಇದರ ಬದಲು ಒಂದು ಕರೆಂಟ್ ಕಂಬಗಳನ್ನ ಹಾಕೊಟ್ಟಿದ್ರೆ ಎಷ್ಟೋ ಅನುಕೂಲ ಆಗ್ತಿತ್ತು, ಎಷ್ಟೋ ಅನುಕೂಲ ಆಗಿತ್ತು. ಅದನ್ನು ಹೊರತುಪಡಿಸಿ ಇದೇ ಒಂದು ತಾತ್ಕಾಲಿಕವಾದ ಒಂದು ಸೋಲಾರ್ ವ್ಯವಸ್ಥೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಕೆಲವು ಮನೆಗಳು ಸೋಲಾರ್ ಸೌಲಭ್ಯ ಸಿಕ್ಕಿದ್ರೆ ಇನ್ನು ಕೆಲವು ಮನೆಗಳಿಗೆ ಇಲ್ವೇ ಇಲ್ಲ. ಅವರು ಪಾಪ ಕತ್ಲೆ ಮನೆಯಲ್ಲಿ ಜೀವನವನ್ನು ನಡೆಸ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಒಂದು ಆರೋಗ್ಯ ಸಂಬಂಧಿತ ಯಾವುದೇ ತರಹದ ಒಂದು ಸದುಪಯೋಗವಾಗ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರಗಳು ಮಾಡಿಕೊಟ್ಟಿಲ್ಲ. ಆದ್ದರಿಂದ ಈ ಒಂದು ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ನಮ್ಮ ಸರ್ಕಾರದಲ್ಲಿ ಕೈ ಮುಗಿದು ಬೇಡ್ಕೊಳ್ತೀನಿ, ಇನ್ನೂ ಹೆಚ್ಚಿನ ಸಂಖ್ಯೆಯ ದಾನಿಗಳು ಕೈ ಜೋಡಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು.